ಐದು ಅಡಿ ಎತ್ತರದ ಮನುಷ್ಯ ಎಷ್ಟು ತೂಕ ಇದ್ದರೆ ಆರೋಗ್ಯವೆಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಮೂವತ್ತೈದರಿಂದ ನಲವತ್ತು ಕೆ ಜಿ, ಆಪ್ಷನ್ ಬಿ ನಲವತ್ತ್ಮೂರರಿಂದ ಐವತ್ತ್ಮೂರು ಕೆ ಜಿ, ಆಪ್ಷನ್ ಸಿ ಐವತ್ತರಿಂದ ಅರವತ್ತು ಕೆ ಜಿ, ಆಪ್ಷನ್ ಡಿ ಅರವತ್ತರಿಂದ ಅರವತ್ತೈದು ಕೆ ಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತ್ಮೂರರಿಂದ ಐವತ್ತ್ಮೂರು ಕೆ ಜಿ. ಅತಿಯಾಗಿ ಆಲೋಚಿಸಿದರೆ ಯಾವ ಆರೋಗ್ಯದ ಸಮಸ್ಯೆ ಬರುತ್ತದೆ? ಆಪ್ಷನ್ ಎ ನಿದ್ರಾಹೀನತೆ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಮರೆವು, ಆಪ್ಷನ್ ಡಿ ಅಸ್ತಮಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮರೆವು. ಮಹಾರಾಷ್ಟ್ರ ರಾಜ್ಯವನ್ನು ಮೊದಲು ಏನೆಂದು ಕರೆಯುತ್ತಿದ್ದರು? Option A Bombay, option B Calcutta, option C Manipur, option D Ajmer. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೊಂಬಾಯಿ. ಮಹಾಭಾರತವನ್ನು ನಾಟಕ ರೂಪದಲ್ಲಿ ಬರೆದ ಕವಿ ಯಾರು? Option A Ramana Kavi, option B Shivadevaiah, option C Nannaya, option D Gangadhara Kavi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾಧರ ಕವಿ. ಊಟದ ನಂತರ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಜೀರ್ಣ ಸಮಸ್ಯೆ, ಆಪ್ಷನ್ ಬಿ ಬೆಳ್ಳಗಾಗುವರು, ಆಪ್ಷನ್ ಸಿ ಕಪ್ಪಗಾಗುವರು, ಆಪ್ಷನ್ ಡಿ ರಕ್ತ ಸಮಸ್ಯೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜೀರ್ಣ ಸಮಸ್ಯೆ. ಮಧ್ಯಾಹ್ನ ನಿದ್ರಿಸಿದರೆ ಏನಾಗುತ್ತದೆ? ಆಪ್ಷನ್ ಎ ಮರೆವು, ಆಪ್ಷನ್ ಬಿ ಆಯಾಸ, option C depression, option D ಹೃದಯ ಸಮಸ್ಯೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ ಸಮಸ್ಯೆ. ಚದುರಂಗ ಯಾವ ದೇಶದಲ್ಲಿ ಹುಟ್ಟಿತು? Option A America, option B China, option C Bharat, option D Nepal. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತದ ಯಾವ ರಾಜ್ಯದಲ್ಲಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ? Option A Assam, option B Sikkim, option C Haryana, option D Goa.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಕ್ಕಿಂ. ಪ್ರಪಂಚದಾದ್ಯಂತ ಯಾವ ತರಕಾರಿಯನ್ನು ಬಳಸಲಾಗುತ್ತದೆ? Option A tomato, option B ಬದನೆಕಾಯಿ, ಆಪ್ಷನ್ ಸಿ ಆಲೂಗೆಡ್ಡೆ, ಆಪ್ಷನ್ ಡಿ ಬೆಂಡೆಕಾಯಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಟಮೋಟ.